ಮುಂದಾಳತ್ವ ಬೇಡ ಅಂದಿದ್ದಕ್ಕೆ 18 ತಿಂಗಳುಗಳಿಂದ ದೇವಸ್ಥಾನಕ್ಕೆ ಪಕ್ಕದ ಜಮೀನಿನವರಿಂದ ಬೀಗ ಜಡಿದ ಘಟನೆ ಗೋಕಾಕ್ ತಾಲೂಕಿನ ಕಪರಟ್ಟಿ ಗ್ರಾಮದಲ್ಲಿ ನಡೆದಿದೆ. ಕಪರಟ್ಟಿ ಗ್ರಾಮದಲ್ಲಿ ಅರ್ಚಕ ನಿಂಗಪ್ಪ ಶೀಳನವರ ಇವರ ಜಮೀನಿನಲ್ಲಿ 16 ವರ್ಷಗಳಿಂದ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದ್ದು, ದಿನಾಲು ಪರಸ್ಥಳಗಳಿಂದ ನೂರಾರು ಭಕ್ತರು ದೇವಸ್ಥಾನಕ್ಕೆ ಬಂದು ಹೋಗುತ್ತಿದ್ದರು. 2 ವರ್ಷಗಳ ಹಿಂದೆ ಸವದತ್ತಿ ತಾಲೂಕಿನಲ್ಲಿರುವ ಮುತವಾಡದಲ್ಲಿನ ಅರ್ಚಕರ ಮಗಳು ಅನಾರೋಗ್ಯದ ಕಾರಣ ತೀರಿ ಹೋದ ನಂತರ ದೇವಸ್ಥಾನದಲ್ಲಿದ್ದ 4 ಜನ ಯಾರಿಗೂ ತಿಳಿಯದ ಹಾಗೆ ದೇವಸ್ಥಾನದ ಪಕ್ಕ ಇರುವ ಕೆನಲದಲ್ಲಿ ನಿಧಿ ಇರಬಹುದೆಂದು ಊಹಿಸಿ ಅಗೆಯುವುದನ್ನು ಪಕ್ಕದ ಜನ ನೋಡಿ ಪೊಲೀಸರಿಗೆ ಕರೆ ಮಾಡಿ ಅವರ ಮೇಲೆ ಕುಲಗೋಡು ಪೊಲೀಸ್ ಸ್ಟೇಷನ್ನಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡು ಎಫ್ಐಆರ್ ಕೂಡ ಆಗಿದೆ. ಇದನ್ನೇ ನೆಪವೊಡ್ಡಿ ದೇವಸ್ಥಾನದ ಪಕ್ಕದ ಜಮೀನಿನ ಕೆಲವರು ದೇವಸ್ಥಾನಕ್ಕೆ 16 ತಿಂಗಳುಗಳಿಂದ ದೇವಸ್ಥಾನಕ್ಕೆ ಬೀಗ ಜಡಿದು ಅಟ್ಟಹಾಸ ಮೆರೆದಿದ್ದಾರೆ. ಅಷ್ಟೇ ಅಲ್ಲದೆ ದೇವಸ್ಥಾನ ತೆಗೆಯಬಹುದು, ಆದರೆ ಅರ್ಚಕ ಮಾತ್ರ ದೇವಸ್ಥಾನಕ್ಕೆ ಬರುವ ಹಾಗಿಲ್ಲ ಎಂದು ದರ್ಪ ತೋರುತ್ತಿದ್ದಾರೆ. ಇದರಿಂದ ಅರ್ಚಕ ನಿಂಗಪ್ಪ ಶೀಳನವರ ಇವರು ತಮ್ಮ ಜೀವಕ್ಕೆ ಹೆದರಿ ದೇವಸ್ಥಾನಕ್ಕೆ ಹೋಗುತ್ತಿಲ್ಲ. ಇತ್ತ ದೇವಸ್ಥಾನದ ಬೀಗದ ಕೈ ಕುಲಗೋಡು ಪೊಲೀಸ್ ಸ್ಟೇಷನ್ನಲ್ಲಿ ಇರುವುದರಿಂದ ಅರ್ಚಕರು ಮತ್ತು ಕೆಲ ಹಿರಿಯರು ಬೀಗದ ಕೈ ಕೇಳಲು ಹೋದರೆ ಅವರಿಂದ ಯಾವುದೇ ತರಹದ ಸ್ಪಂದನೆ ಸಿಗುತ್ತಿಲ್ಲ ಎಂದು ಅರ್ಚಕರ ಮಗ ಅಳಲು ತೋಡಿಕೊಂಡಿದ್ದಾರೆ. ಇನ್ನು ದೇವಸ್ಥಾನಕ್ಕೆ ಬೀಗ ಹಾಕಿದವರನ್ನು ಕೇಳಿದರೆ ಜಮೀನು ಅವರದು, ದೇವಸ್ಥಾನ ಅವರದು, ನಾವು ಬೀಗ ಹಾಕಿಲ್ಲ, ಕುಲಗೋಡು ಪಿಎಸ್ಐ ಹಾಕಿದ್ದಾರೆ, ನಾವು ಬೀಗಾನೇ ಹಾಕಿಲ್ಲ ಅಂದಾಗ ನಾವೇಕೆ ಪೊಲೀಸ್ ಸ್ಟೇಷನ್ಗೆ ಬರಬೇಕು ಎನ್ನುತ್ತಿದ್ದಾರೆ. ಹೀಗಿರುವಾಗ ಕುಲಗೋಡು ಪೊಲೀಸರು ಯಾಕೆ ದೇವಸ್ಥಾನದ ಬೀಗ ಕೊಡುತ್ತಿಲ್ಲ ಎಂಬುದು ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ.
ಅವ್ರ ಗುಡಿಯಾಗ ಪೂಜೆ ಮಾಡಕ್ಕಿದ್ದವ್ರ 4 ಜನ ಇದ್ರು ಅವ್ರಿ, 3 ಜನ ಇದ್ರು, ಸಾರಿ 3 ಜನ ಇದ್ರು. 3 ಜನ ಏನು ಮಾಡ್ರಿ ಅವರು, ನಾವು ಇಲ್ಲದ ಟೈಮ್ದಾಗ ಅಲ್ಲಿ ನಮ್ಮ ಮನ್ಯಾಗಿಂದ ಚಿಲ್ಕ ಮುರಿದು, ನಮ್ಮ ಮನಿದು ಆಲ್ರೆಡಿ ರೀ, ಮನೆ ಚಿಲ್ಕ ಮುರಿದು ಅದ್ರೊಳಗಿನ ಹಾರಿ ಪಿಕಾಸಿ ಏನೇನು ತೊಗೊಂಡು ಹೋಗಿ ಅದನ್ನ ನಮ್ಮ ಮನೆ ಬಾಜುಕ ಒಂದು ಹಳ್ಳ ಅದ ರೀ, ದೇವ್ರ ಗುಡಿ ಬಾಜು. ಆ ಹಳ್ಳದೊಳಗೆ ರೀ ಹಡ್ಡಿದಾರೆ ರೀ, ಒಂದು 2-3 ಫೂಟ್ ಹಡ್ಡಿದಾರೆ ರೀ. ಯಾರು ಹಡ್ಡ್ಯಾರು ಬಿಟ್ಟಾರ ಅಂತಕ್ಕಂಥ ಮುಂಜಾನೆ ವಿಚಾರ ಗೊತ್ತಾಕೈತಿ. ನನ್ನ ತೆಕೊಂಡು ಬೈಕ್ ಇಲ್ಲ, ನನ್ನ ಬೈಕ್ ಏನೈತಿಲ್ಲ ಫೋಟೋಗ್ರಾಫರ್ ಒಬ್ಬ ಹೋದಾನು, ಮುಂಜಾನೆ ಬರ್ತು ಬೆಳಿಗ್ಗೆ ಅಂತ ನಾ ಹೇಳಿದ್ದೆ. ನಾನು ಮುಂಜಾನೆ ಬರ್ತು ಬೆಳಿಗ್ಗೆ ಅಂತ ಹೇಳಿದ್ಕೊಂಡು ಮುಂಜಾನೆ ಮಟ್ಟ ಆಯ್ತು ಬಾರಪ್ಪ ಹಂಗ್ರಂದ್ರು. ಮತ್ತೊಂದು ಅರ್ಧ ಗಂಟೆ ಬಿಟ್ಟು 12 ಗಂಟೆ ಸುಮಾರು ನೈಟ ಬರಬೇಕು ಈಗ ಸದ್ದ ಅಂದರು. ಬೈಕ್ ಇಲ್ಲಪ್ಪ ನನ್ನ ಕಡೆ ಬರಾಕಂತಕ್ಕಂತ ಹೇಳಿ ಗೋಕಾಕ್ ತಾಲೂಕು ಕುಲ್ಗೋಡು ಟೇಷನ್ಗೆ ಫೋನ್ ಮಾಡ್ಯಾರ. ಫೋನ್ ಮಾಡಿದ್ಕೊಂಡು ಟೇಷನ್ದವ್ರು ಬಂದಾರ. ಟೇಷನ್ದವ್ರು ಬಂದವ್ರನ್ನ ಅವ್ರನ್ನೇನು ಎನ್ಕ್ವೈರ್ ಮಾಡ್ಯಾರ ಏನು ಮಾಡ್ಯಾರ ಗೊತ್ತಿಲ್ಲ ರೀ ನನಗೆ. ಮಾತಾಡಿದವ್ರನ್ನ ಅಣತಾರ ಮನೆ ಇದನ್ನು ಗುಡಿ ಚಾವಿ ರೀ, ಗುಡಿ ಚಾವಿಯನ್ನು ಟೇಷನ್ದವ್ರು ಹಾಕ್ಯಾರ ಗೊತ್ತಿಲ್ಲ ರೀ, ಅವ್ರು ಹಾಕ್ಯಾರ ಗೊತ್ತಿಲ್ಲ ರೀ. ಚಾವಿ ಮಾತ್ರ ಟೇಷನ್ದಾಗ ಐತೆ ಅಂತ ಹೇಳ್ತಾರೆ ರೀ. ನಾವಂತೆ ಅವ್ರನ್ನ ಕೇಳ್ರೆ ನಾವು ಹಾಕಿಲ್ಲ ಅಂತಾರೆ ರೀ. ಟೇಷನ್ದಾಗೂ ಪೊಲೀಸರಾದ್ರು ನಾವಾರ ಯಾಕೆ ಹಾಕೊಂಡ್ರಿ ಗುಡಿ ಚಾವಿ ಇಲ್ಲಿ ಹಾಕ್ತಾರಂತ ಇವ್ರು ಕೇಳ್ತಾರೆ ರೀ.